Sir, ನೀವು ಕೂಡ ಕೇಳ್ತಾ ಇದ್ರಿ ಪ್ರೊಡ್ಯೂಸರ್ ಕೇಳಿ ಪ್ರೊಡ್ಯೂಸರ್ ಕೇಳಿ ಅಂತ, ಅಂದ್ರೆ ಯಾವಾಗ ರಿಲೀಸ್ ಅಂತ. ನೀವು ಎಷ್ಟು ವೇಟ್ ಮಾಡಿದ್ರಿ ಸರ್? ನೀವು ಅಂದ್ರೆ ಕೇಳ್ತಾ ಇರ್ತೀರಾ ನಿರ್ಮಾಪಕರದ್ದು ಯಾವಾಗ ರಿಲೀಸ್?
ತುಂಬ ಕಾದಿನ ಯಾವತ್ತೋ ಬರ್ಬೋದಿತ್ತು ಸಿನಿಮಾ, ಯಾವತ್ತೋ ಬರ್ಬೋದಿತ್ತು, ಇಲ್ಲ ಅಂತೇನಿಲ್ಲ.
ಹ್ಞೂ
ಸೊ ಕಾರಣಾಂತರಗಳಿಂದ ಪೋಸ್ಟ್ಪೋನ್ ಆಗ್ತಾಯಿತ್ತು. But as I said, what is more important ಇವಾಗ ಅಂದರೆ ಅದು ಒಳ್ಳೆ ರೀತಿಯಲ್ಲಿ ರಿಲೀಸ್ ಆಗ್ತಾಯಿದೆ, ಅದು ಮೋರ್ ಇಂಪಾರ್ಟೆಂಟ್.
ಹೌದು.
ತುಂಬ ಜನ ಅದಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ, that is secondary.
ಹ್ಞೂ
ಥರ್ಡ್, ತುಂಬ ಜನ ಡಿಸ್ಟ್ರಿಬ್ಯೂಟರ್ಸ್ಗಳು ಪ್ರೀತಿಯಿಂದ ಆಸಕ್ತಿ ತೋರಿಸಿ ಚಿತ್ರಮಂದಿರಕ್ಕೆ ಹಾಕೊಳ್ಳೋಕೆ ಬರ್ತಾ ಇರೋದು ಮೂರನೇದು.
ಹ್ಞೂ
ಆ್ಯಂಡ್ ನೀವು ಮಾಧ್ಯಮ ಆಗಿರ್ಬೋದು, ನನ್ನ ಹೊರಗಡೆ ಇರೋ ಸ್ನೇಹಿತರಾಗಿರ್ಬೋದು, ಪ್ರತಿಯೊಬ್ಬರು ಅದು ಈ ಸಿನಿಮಾ ಬಗ್ಗೆ ತೋರಿಸ್ತಾರೆ ಆಸಕ್ತಿ ನಾಲ್ಕನೇ ಪಾಯಿಂಟ್ ಆಗಿರ್ಬೋದು. So all this is also happening.
ಹ್ಞೂ
So finally it is releasing, that's more important.
ಹೌದಾ ಸರ್. ಮ್ಯಾಕ್ಸ್ ಅಂತ ಟೈಟಲ್ ಕೇಳಿದಾಗಲೇ ಒಂಥರ ರೋಮಾಂಚನ ಆಗುತ್ತೆ ಸರ್, ಏನೋ ಒಂಥರ ಫೈರ್ ಫೈರ್ ಫೀಲ್ ಆಗುತ್ತೆ ನಮಗೆಲ್ಲ, ಅಷ್ಟು ಚೆನ್ನಾಗಿದೆ ಅದು ಟೈಟಲ್ಲೇ. ಸರ್, ಮ್ಯಾಕ್ಸ್ ಅಂದರೆ ಏನು ಸರ್? ಕಿಚ್ಚ ಸರ್ ಇದ್ರ ಬಗ್ಗೆ ಹೇಳೋದಾದ್ರೆ.
Arjun Mahakshay, actually ಮಹಾಕ್ಷಯ್ಗೆ ಮ್ಯಾಕ್ಸ್ ಅಂತ ಕರೀತಾ ಇರ್ತಾರೆ.
ಓಕೆ.
ಅಲ್ಲಿ ಅವನದು ಇನ್ನೊಂದು ವರ್ಗ, ಅವ್ನು he is known for his reactions and his decision making.
ಹ್ಞೂ ಹ್ಞೂ
So ಅದರಲ್ಲಿ ಅವನದು ಇನ್ನೊಂದು ಪ್ರಪಂಚ ಏನಿದೆ, ಒಂದು ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದರೆ ಈ ಕಡೆ ಇರುವಂಥ ಒಂದು ಅಂಡರ್ವರ್ಲ್ಡ್ ಇರ್ಬೋದು, ಇನ್ನೊಂದು ಇರ್ಬೋದು, ಅಲ್ಲಿ ಅವರಿಗೆ ಪಾಪ್ಯುಲರಾಗಿ ಮ್ಯಾಕ್ಸ್ ಅಂತ ಕರೀತಾ ಇರ್ತಾರೆ.
ಹ್ಞೂ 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 Okay, almost ನಿಮ್ಮನ್ನ ಎಲ್ಲ ರೀತಿಯ ಪಾತ್ರಗಳಲ್ಲೂ ಕೂಡ ನಾವು ಗಮನಿಸಿದ್ದೀವಿ ಸರ್.
So that is what it is.
ಈ ಇದ್ರ ಬಗ್ಗೆ ಮಾತಾಡುವಾಗ ನೀವು ಹಲವಾರು ಬಾರಿ ಹೇಳಿದ್ದೀರಾ, ತುಂಬ ಡಿಫ್ರೆಂಟ್ ಆಗಿದೆ, ಸಮಥಿಂಗ್ ಸ್ಪೆಷಲ್ ಇದೆ ಅಂತ ಹೇಳಿ. ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ sir?
It's a very stern, ತುಂಬ strong decision maker and very strong character as a personality.
ಹ್ಞೂ
And of course ಅವರು ಡಿಸಿಷನ್ ಮೇಕಿಂಗಿಂದ ನೋನ್ ಆಗಿ is always under suspension <laughs> because of what he does.
ಹ್ಞೂ
ಆ ಟ್ರೇಲರಲ್ಲಿದೆ ಒಂದೊಂದು ಸಸ್ಪೆನ್ಷನಿಂದನೂ ಒಂದೊಂದು ಕತೆ ಇದೆ, ಒಂದೊಂದು ಕಥೆಯಿಂದನೂ ಒಂದು ಸಂಹಾರದ, ಒಂದೊಂದು ಸಂಹಾರದಿಂದ ಒಬ್ಬ ರಾಕ್ಷಸ ಎಗರೋಗಿದ್ದಾನಂತ ಇಳವರಸನ್ ಹೇಳೋದು.
ಹ್ಞೂ ಹ್ಞೂ ಹ್ಞೂ
That is his backdrop, what is Arjun Mahakshay. That is how the strong the character is, and that is how strong the film is.
okay, Super sir. Lyrical ಹಾಡು ರಿಲೀಸ್ ಆಯಿತು, ಅದು ಕೇಳ್ತಾ ಇದ್ರೆ ಆ ಸ್ಟೋರಿ ಹೇಳುವಂಥ ರೀತಿ, ಅದು ಹಾಡು ಎಲ್ಲ ಒಂಥರ ಖುಷಿ ಅನಿಸುತ್ತೆ. ಕಮೆಂಟ್ಗಳನ್ನೆಲ್ಲ ಓದ್ತಾ ಇದೆ ಸರ್, ಜನ ಹೇಗೆ ರಿಯಾಕ್ಟ್ ಮಾಡಿರ್ಬೋದು ಅಂತ. ಎಲ್ಲರೂ ಅದ್ಭುತವಾಗಿ ಕಮೆಂಟ್ ಮಾಡಿದ್ದಾರೆ, ಎಲ್ಲರೂ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ. ಆ ಖುಷಿಯನ್ನು ಹಂಚ್ಕೊಂಡು ಎಲ್ಲ ಕಮೆಂಟ್ಗಳು ನೋಡ್ತಾ ಇದ್ದೆ, ಏನೇನು ಮಾಡಿದ್ದಾರೆ ನೋಡೋಣ ಅಂತ ಹೇಳಿ. ಆ್ಯಂಡ್ ಇಮಿಡಿಯೇಟ್ ಜಾಸ್ತಿ ವ್ಯೂಸ್ ಕೂಡ ಪಡ್ಕೊಳ್ತು. ಅಂದರೆ ಜನ ಹೆಂಗೆ ಕಾಯ್ತಿದ್ದಾರೆ ಅಂದರೆ ಕಿಚ್ಚ ಸರ್ದು ಏನು ಬರುತ್ತೆ ಏನು ಬರುತ್ತೆ ಅಂತ ಆ ಲೆವೆಲ್ ಕಾಯೋ ಲೆವೆಲ್ ಇದೆ ಆ ವ್ಯೂಸ್ ಎಲ್ಲ ನೋಡುವಾಗ.
That's very sweet actually. ಹಾಂ,
ಅದನ್ನ ನೀವು ಯಾವ ಥರ ಹಂಚ್ಕೋತೀರಾ ಆ ಖುಷಿಯನ್ನ ಅಂತ ಹೇಳಿ?
ಒಂದು ವಿಜಯ್ ಪ್ರಕಾಶ್ ಹಾಡಿದ್ದು ನನಗೆ ಭಾಳ ಖುಷಿ ಇದೆ.
ಹ್ಞೂ
ಅವ್ರು ಹಾಡ್ತಾಯಿದ್ರೆ ಎಲ್ಲರೂ ನಾನೇ ಹಾಡಿರೋದು ಅಂತ ಅನ್ಕೊತಾರೆ, ಅಷ್ಟು ಸಿಮಿಲರ್ ಬರುತ್ತೆ ಆ tone of the texture of the voice ಅಂತ ಹೇಳಬಲ್ಲೆ.
ಹೌದು ಸರ್, ಹೌದು ಹೌದು.
He sung it so beautifully. ನಿನ್ನೆ ಒಂದು ಟೆಕ್ಸ್ಟ್ ಮಾಡ್ತಾರೆ ಅವರು, ಸರ್ ಒನ್ ಮೋರ್ ಸಾಂಗ್ ಅಂತ ಅಂದ್ಬಿಟ್ಟು.
ಹ್ಞೂ
He so humbled actually.
ಹ್ಞೂ
He's a basically a very good human being.
ಹ್ಞೂ
ನೋಡಿ, is a legend today. ಅವ್ರು ನನಗೆ ಕಳಿಸಿ ಏನು ಮಾಡಿ, though we are good friends, on a note, ಅವ್ರು ನನಗೆ ಟೆಕ್ಸ್ಟ್ ಮಾಡಿದಾಗ ಯಾವಾಗಲೂ ಒಂದು ವಿಜಯ್ ಪ್ರಕಾಶ್ ನಾನು ಸಿಂಗರ್ ಅಂತ ಟೆಕ್ಸ್ಟ್ ಮಾಡಲ್ಲ.
ಹ್ಞೂ ಹ್ಞೂ
ಒಂದು ಭಾಳ ಒಂದು ಥರ ಭಾಳ ಜೆಸ್ಚರ್ ಇದೆ ಅವ್ರದ್ದು, ಹಂಬಲ್ ಜೆಸ್ಟ್ ಅದರಲ್ಲೇ ಕಳ್ಸೋದು ಅವ್ರು ಯಾವಾಗಲೂ. ಸೊ ಆ ಬಂದು ಒಂದು song, he is also very happy the way it's a very simple song, but ನಾನು I was very particular that Vijay only sings it ಹಾಗೆ ಅಂತ. So he sang it extremely well.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.